Navodaya 9ನೇ ತರಗತಿ ಪ್ರವೇಶ ಪರೀಕ್ಷೆ 2026 ಇದು 8ನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ನಡೆಯುವ ಪ್ರವೇಶ ಪರೀಕ್ಷೆಯಾಗಿದ್ದು, ಈ ಪ್ರವೇಶ ಪರೀಕ್ಷೆಯ ಪಠ್ಯಕ್ರಮ ಅಂದರೆ syllabus, subject wise all chapters ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಆತ್ಮೀಯ ಪಾಲಕರೇ, ಪ್ರವೇಶ ಪರೀಕ್ಷೆಯು 8ನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ನಡೆಸಲಾಗುತ್ತದೆ. ಈ ಪ್ರವೇಶ ಪರೀಕ್ಷೆಯನ್ನು ದಿನಾಂಕ 7ನೇ ಫೆಬ್ರವರಿ 2026ರಂದು ನಡೆಸಲಾಗುತ್ತದೆ. ಎಲ್ಲ ತರಹದ ಮುಂದಿನ ಅಪ್ಡೇಟ್ಸಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ Vikas Navodaya Sainik ಕ್ಲಾಸನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್ಗಳಲ್ಲಿ ಶೇರ್ ಮಾಡಿರಿ. ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ನಾವು ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಾವು ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈ ಪ್ರವೇಶ ಪರೀಕ್ಷೆಯ ರಚನೆ ಮತ್ತು ಸಂಯೋಜನೆಯನ್ನು ನೋಡೋಣ. ಈ ಪ್ರವೇಶ ಪರೀಕ್ಷೆಯಲ್ಲಿ 4 ವಿಷಯಗಳಿರುತ್ತವೆ. ಒಂದನೆಯದ್ದಾಗಿ ಇಂಗ್ಲಿಷ್ 15 ಪ್ರಶ್ನೆಗಳು 15 ಅಂಕ, ಎರಡನೆಯದ್ದಾಗಿ ಹಿಂದಿ 15 ಪ್ರಶ್ನೆ 15 ಅಂಕ, ಮೂರನೆಯದ್ದಾಗಿ ಮ್ಯಾಥಮೆಟಿಕ್ಸ್ 35 ಪ್ರಶ್ನೆ 35 ಅಂಕ, ನಾಲ್ಕನೆಯದ್ದಾಗಿ ಜನರಲ್ ಸೈನ್ಸ್ 35 ಪ್ರಶ್ನೆ 35 ಅಂಕ. ಪ್ರತಿ ಪ್ರಶ್ನೆಗೆ 1 ಅಂಕವನ್ನು ನೀಡಲಾಗುತ್ತದೆ. ಈಗ ಈ ಪ್ರವೇಶ ಪರೀಕ್ಷೆಯು MCQ ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ 4 ಆಯ್ಕೆಗಳನ್ನು ನೀಡಿರುತ್ತಾರೆ. ಅದರಲ್ಲಿ ಒಂದೇ ಒಂದು ಆಯ್ಕೆಯನ್ನು ವಿದ್ಯಾರ್ಥಿಗಳು ಆಯ್ಕೆ ಮಾಡಬೇಕಾಗುತ್ತದೆ. MCQ ಮಾದರಿಯಾಗಿರುತ್ತದೆ. ಮತ್ತು ಈ ಪ್ರವೇಶ ಪರೀಕ್ಷೆಯ ಸಮಯವನ್ನು ನೋಡಿದಾಗ 2 ಗಂಟೆ 30 ನಿಮಿಷ ಅಂದರೆ 2.5 ಅವರ್ ಆಗಿರುತ್ತದೆ. ಅಭ್ಯರ್ಥಿಯು ಎಲ್ಲ 4 ವಿಷಯಗಳಲ್ಲಿ ಕನಿಷ್ಠ ಅರ್ಹತಾ ಅಂಕಗಳನ್ನು ಗಳಿಸಬೇಕಾಗುತ್ತದೆ. ಮೆರಿಟ್ ಪಟ್ಟಿಯನ್ನು 3 ವಿಷಯಗಳಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ಸಿದ್ಧಪಡಿಸಲಾಗುತ್ತದೆ. ಇಲ್ಲಿ 4 ವಿಷಯಗಳಲ್ಲಿ 3 ವಿಷಯಗಳು ಹೇಗೆ? 2 ಕಂಪಲ್ಸರಿ ಸಬ್ಜೆಕ್ಟ್ಗಳಾಗಿದ್ದು ಅವು ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸ್, ಮತ್ತು 2 ಭಾಷೆಯ ಪರೀಕ್ಷೆಗಳಲ್ಲಿ ಅಭ್ಯರ್ಥಿಯು ಅತಿ ಹೆಚ್ಚು ಅಂಕ ಪಡೆದ ಒಂದು ಭಾಷಾ ಪರೀಕ್ಷೆಯನ್ನು ಆಯ್ಕೆಯ ಪ್ರಕ್ರಿಯೆಗೆ ಸಿದ್ಧಪಡಿಸಲಾಗುತ್ತದೆ. ಅಂದರೆ ಹೇಗೆ? ಈಗ ಹಿಂದಿ ಮತ್ತು ಇಂಗ್ಲಿಷ್ ಈ ಎರಡು ಭಾಷಾ ಪರೀಕ್ಷೆಯಲ್ಲಿ ಯಾವ ವಿಷಯದಲ್ಲಿ ವಿದ್ಯಾರ್ಥಿಯು ಅತಿ ಹೆಚ್ಚು ಅಂಕವನ್ನು ಪಡೆದಿರುತ್ತಾರೆ ಆ ವಿಷಯವನ್ನು ಅರ್ಹತೆಗೆ ಒಳಪಡಿಸಲಾಗುತ್ತದೆ. ಮುಂದೆ ನಾವು ಈ ಪ್ರವೇಶ ಪರೀಕ್ಷೆಗೆ 7 ಮತ್ತು 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸಸ್ ಬೆಳಿಗ್ಗೆ 6ರಿಂದ 7 ಗಂಟೆ. ಈ ಲೈವ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸ್ನಲ್ಲಿ ನಡೆಯಲಿದ್ದು, ಈ ಲೈವ್ ಕ್ಲಾಸಸ್ ಪ್ರತಿದಿನ ಇಂಗ್ಲಿಷ್ ಮಾಧ್ಯಮದಲ್ಲಿ ಮುಂಜಾನೆ ನಡೆಯುತ್ತವೆ. ಇದಕ್ಕಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಮುಂದೆ ಇಲ್ಲಿ ಇಂಗ್ಲೀಷನ್ನು ನೋಡಿದಾಗ ಇಂಗ್ಲೀಷಿನಲ್ಲಿ ಟೋಟಲಿ 10 ಚಾಪ್ಟರ್ಗಳು ಒಳಗೊಂಡಿರುತ್ತವೆ. ಇದಕ್ಕೆ 15 ಅಂಕ.
ಇದರ ಸ್ಕ್ರೀನ್ಶಾಟ್ ಅನ್ನು ನೀವು ತೆಗೆದುಕೊಳ್ಳಬಹುದು. ಒಂದನೆಯದಾಗಿ ಕಾಂಪ್ರಿಹೆನ್ಷನ್ ಅಂದರೆ
Unseen passage, word and sentence structure, spelling, rearranging jumbled words, passivation, use of degrees of comparison, modals of auxiliaries, use of preposition, tense forms, reported speech ಆಗಿರುತ್ತದೆ. ಈಗ ನಾವು ಮ್ಯಾಥಮೆಟಿಕ್ಸನ್ನು ನೋಡಿದಾಗ ಮ್ಯಾಥಮೆಟಿಕ್ಸ್ನಲ್ಲಿ 35 ಅಂಕಗಳಿಗೆ ನಡೆಯಲಿದ್ದು, ಒಂದನೆಯ ಚಾಪ್ಟರ್ ರ್ಯಾಷನಲ್ ನಂಬರ್ಸ್ ಮತ್ತು square numbers, square roots, cube, cube roots, exponents and power, direct and inverse proportion, comparing quantities. ಇದರಲ್ಲಿ percentage, profit and loss, discount, simple interest, compound ಇಂಟ್ರೆಸ್ಟ್ಗಳನ್ನು ಒಳಗೊಂಡಿರುತ್ತದೆ. ಮುಂದೆ ಆಲ್ಜಿಬ್ರಿಕ್ ಎಕ್ಸ್ಪ್ರೆಷನ್, ಐಡೆಂಟಿಟೀಸ್, ಫ್ಯಾಕ್ಟರೈಸೇಷನ್ ಮತ್ತು linear equation in the one variable, understanding quadrilaterals, parallelogram, rhombus, rectangle, square, kite. Mensuration ಸಹ ಒಳಗೊಂಡಿರುತ್ತದೆ. ಇದರಲ್ಲಿ area of plane figures, surface area and volume of cube, cuboids and cylinder. Data handling ಸಹ ಇರುತ್ತದೆ, ಬಾರ್ ಗ್ರಾಫ್, ಪೈ ಚಾರ್ಟ್ಸ್ ಮತ್ತು ಆರ್ಗನೈಸೇಷನ್ ಡಾಟಾ, ಪ್ರೊಬ್ಯಾಬಿಲಿಟಿ. ಈಗ ಹಿಂದಿ, ಇದನ್ನು ಸಹ ನೀವು ಸ್ಕ್ರೀನ್ಶಾಟ್ ಅನ್ನು ತೆಗೆದುಕೊಳ್ಳಬಹುದು. ಈಗ ನಾಲ್ಕನೆಯ ಸಬ್ಜೆಕ್ಟ್ ಅದು ಜನರಲ್ ಸೈನ್ಸ್ ಅನ್ನು ನೋಡಿದಾಗ ಇದು 35 ಅಂಕಗಳಿಗೆ ನಡೆಯುವ ಪ್ರವೇಶ ಪರೀಕ್ಷೆಯಾಗಿದ್ದು, ಇದರಲ್ಲಿ ಚಾಪ್ಟರ್ಗಳು ಈ ಥರವಾಗಿರುತ್ತವೆ: Crop production and management, micro organisms, coal and petroleum, combustion and flame, conservation of plants and animals, reproduction in animals, reaching the age of adolescence, friction, sound, chemical effects of electric current, some natural phenomena, light, ಈ ಥರ ಚಾಪ್ಟರ್ಗಳು ಒಳಗೊಂಡಿರುತ್ತವೆ. ಆತ್ಮೀಯ ಪಾಲಕರೇ, ಈ ಎಲ್ಲ ಚಾಪ್ಟರ್ಗಳ ಪ್ರಿವಿಯಸ್ ಇಯರ್ ಕ್ವಶನ್ಸ್ಗಳನ್ನು ಸಹ ಒಳಗೊಂಡಿರುವ ನಮ್ಮ ಆನ್ಲೈನ್ ಕ್ಲಾಸ್ ಆಗಿದ್ದು, ಇದು ಪ್ಯೂರ್ಲಿ ಇಂಗ್ಲಿಷ್ ಮಾಧ್ಯಮದ ಮಕ್ಕಳಿಗೆ ಒಂದು ಸುವರ್ಣ ಅವಕಾಶ. ನಾವು ಇಂಗ್ಲಿಷ್ ಮಾಧ್ಯಮದಲ್ಲೇ 7 ಮತ್ತು 8ನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಪ್ರತಿದಿನ ಲೈವ್ ಕ್ಲಾಸಸ್ ಬೆಳಗ್ಗೆ 6ರಿಂದ 7 ಗಂಟೆ ಕೇವಲ 5,000 ರೂಪಾಯಿಗಳಲ್ಲಿ. ಆತ್ಮೀಯ ಪಾಲಕರೇ, ಈ ಲೈವ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸ್ನಲ್ಲಿ ನಡೆಯಲಿದ್ದು, ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.